ಪ್ರಿಯಾ ಮತ್ತು ಪ್ರೇಮ್ ಇಬ್ಬರು ಮದುವೆಯಾಗಿ 10 ವರ್ಷಗಳಾಗಿದ್ದವು. ಮದುವೆಯಾಗಿ ಹೊಸತರಲ್ಲಿ ಇವರಿಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಬೇರೆಯವರಿಗೂ ಇವರ ಪ್ರೀತಿ ನೋಡಿ ಹೊಟ್ಟೆ ಕಿಚ್ಚು ಬರ್ತಾ ಇತ್ತು. ಅಷ್ಟು ಪ್ರೀತಿ ಮಾಡ್ತಾ ಇದ್ದರು. ಅದೇಕೋ ಯಾರ ಕಣ್ಣು ಬಿತ್ತೋ ಏನೋ ಬರಬರುತ್ತಾ ಇವರ ಮಧ್ಯೆ ಜಗಳಗಳು ಶುರುವಾದವು. ಹೇಗೋ 10 ವರ್ಷ ಕಳೆದವು. 10ನೇ ವರ್ಷದ ವಾರ್ಷಿಕೋತ್ಸವದ ಮಾಡಿಕೊಳ್ಳೋಣ ಅಂತ ಹೆಂಡತಿ ಆಸೆ. ಆದರೆ ಪ್ರೇಮ್ ಅವರ ವಾರ್ಷಿಕೋತ್ಸವವನ್ನೇ ಮರೆತು ಆ ದಿನ ಕೂಡ ಜಗಳ ಮಾಡಿ ಕೆಲಸಕ್ಕೆ ಹೋಗ್ತಾರೆ. ಇಲ್ಲಿ ಪ್ರಿಯಾ ಇವತ್ತು ಕೂಡ ಇವನಿಗೆ ನಮ್ಮ ವಾರ್ಷಿಕೋತ್ಸವ ಅನ್ನೋದು ಮರೆತು ಜಗಳ ಮಾಡಿದಲ್ಲ, ಅವನು ಬರಲಿ ಇವತ್ತು, ಏನಾದರೂ ಒಂದು ಅಭಿಪ್ರಾಯಕ್ಕೆ ಬರಲೇಬೇಕು, ಇವನ ಜೊತೆ ನಾನಂತೂ ಇರೋಲ್ಲ, ಇವತ್ತು ನಾನು ಅವನ ನೋಡೇ ಬಿಡೋಣ, ದೊಡ್ಡ ಜಗಳನೇ ಮಾಡಬೇಕು ಅಂತಕೊಂಡುಕೊಳ್ತಾಳೆ ಪ್ರಿಯಾ. ಸಾಯಂಕಾಲ ಆಯಿತು, ಡೋರ್ ಬೆಲ್ ಆಯಿತು. ಸಿಟ್ಟಿನಿಂದಲೇ ಡೋರ್ ಓಪನ್ ಮಾಡ್ತಾಳೆ ಪ್ರಿಯಾ. ಆಗ ಪ್ರೇಮ್ ಹಾಯ್ ಎಂದು ಹೇಳ್ತಾನೆ, ವಿಶ್ ಮಾಡ್ತಾನೆ. ಆಗ ಪ್ರೇಮ್ ಕೈಯಲ್ಲಿರೋ ಬೊಕ್ಕೆ ನೋಡಿ ಪ್ರಿಯಾಗೆ ತುಂಬ ಖುಷಿ ಆಗುತ್ತೆ. ಇಬ್ಬರು ತುಂಬ ಖುಷಿಯಾಗಿ ಮನೆಯೊಳಗೆ ಬರ್ತಾರೆ. ಪ್ರೇಮ್ ನಾನು ಪಾಯಸ ಮಾಡಿಕೊಂಡು ಬರ್ತೀನಿ, ನೀವು ಫ್ರೆಶ್ ಆಗಿ ಬನ್ನಿ ಅಂತಾಳೆ. ಸ್ವಲ್ಪ ಹೊತ್ತಿಗೆ ಪ್ರಿಯಾ ಫೋನ್ಗೆ ಕಾಲ್ ಬರುತ್ತೆ, ರಿಸೀವ್ ಮಾಡ್ತಾಳೆ. ಆ ಕಡೆಯಿಂದ ನೀವು ಪ್ರೇಮ್ ಪತ್ನಿ ಪ್ರಿಯಾ ಅವರ ಅಂತಾರೆ. ಆಗ ಹೌದು ಅಂತಾಳೆ. ನಾವು ಪೊಲೀಸ್ ಸ್ಟೇಷನ್ನಿಂದ ಕಾಲ್ ಮಾಡಿರೋದು, ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ, ನಿಮ್ಮ ಹಸ್ಬೆಂಡ್ ಸತ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ತುಂಬ ಗದ್ಗದಿತಳಾಗಿ ಅಳುತ್ತಾ, ಮತ್ತೆ ಇಲ್ಲಿ ಬಂದಿರೋರು ಯಾರು, ಪ್ರೇಮ್ ಆತ್ಮ ಬಂದಿದೆ. ಮನೆ ಒಳಗಡೆ ಬಂದು ನೋಡ್ತಾಳೆ, ಅಲ್ಲಿ ಪ್ರೇಮ್ ಇರೋಲ್ಲ. ಏನು ಮಾಡೋಕ್ಕೂ ತೋಚದೆ ಕುಸಿದು ಕುಳಿತುಕೊಳ್ತಾಳೆ. ಒಂದು ನಿಮಿಷ ಆದಮೇಲೆ ಬಾತ್ರೂಮಿಂದ ಪ್ರೇಮ್ ಹೊರಗೆ ಬಂದು, ಪ್ರಿಯಾ ಇವತ್ತು ನನ್ನ ಪರ್ಸ್ ಯಾರೋ ಕಳ್ಳ ಕಳವು ಮಾಡ್ದ ಅಂತ. ಆಗ ಪ್ರಿಯಾ ಓಡಿ ಹೋಗಿ ಪ್ರೇಮ್ನ ತಬ್ಬಿಕೊಂಡು ಅಳ್ತಾಳೆ. ನೋಡಿ ಯಾಕೆ ಈ ಕತೆ ಹೇಳಿದೆ ಅಂದರೆ, ನೋಡಿ ನಾವು ಜಗಳ ಆಡ್ತೀವಿ, ಮನಸ್ತಾಪ ಮಾಡ್ಕೋತೀವಿ, ನಿಜವಾಗ್ಲೂ ನಮ್ಮೊಳಗೆ ಇರೋ ಪ್ರೀತಿನ ವ್ಯಕ್ತಪಡಿಸೋದೇ ಇಲ್ಲ. ಭಗವಂತ ಸೆಕೆಂಡ್ ಚಾನ್ಸ್ ಅಂತ ಕೊಡ್ತಾನೆ, ಅದನ್ನು ಉಪಯೋಗಿಸಿಕೊಳ್ಳಿ. ದಯವಿಟ್ಟು ನೀವು ಯಾರನ್ನು ಪ್ರೀತಿ ಮಾಡ್ತೀರೋ ಅವರಿಗೆ ನಿಮ್ಮ ಮನಸ್ಸಿನಲ್ಲಿರೋದನ್ನು ಹೇಳಿ, ನಿಮ್ಮ ಅಂತರಾಳದ ಮಾತುಗಳನ್ನು ಹೇಳಿ. ಮತ್ತೆ.
ಬಾಂಧವ್ಯ ಬೆಳೆಯೋ ಹಾಗೆ.